ಸ್ಥಿತಿಯನ್ನು ಅನುಭವಿಸುವಂತಾಗಿದೆ. ಇದು ತಮ್ಮ ಕಡೆ ಅಟೆನ್ಷನ್ನನ್ನು, ಗಮನವನ್ನು ತಮ್ಮ ಕಡೆ ಸೆಳೆದುಕೊಳ್ಳುವ ಪ್ರಯತ್ನ ಹೊರತಾಗಿ, ಗಮನವನ್ನು ಸೆಳೆಯುವ ಕಳ್ಳಾಟ ಹೊರತಾಗಿ ಯಾವುದೇ ಕಳ್ಳ ಓಟು ಇತ್ಯಾದಿ ಇಲ್ಲ. ಯಾಕಂದ್ರೆ ಅವರೇನು ಶಕುನ ರಾಣಿ ಅಂತ ಅನ್ನೋದು ಮಾಡಿದ್ರು. ಕರ್ನಾಟಕದಲ್ಲಿ ಇಪ್ಪತ್ತೇಳು ಅಕ್ಟೋಬರ್ಗೆ ವೋಟರ್ ಲಿಸ್ಟನ್ನು ಕೊಟ್ಟರು. ಡ್ರಾಫ್ಟ್ ವೋಟರ್ ಲಿಸ್ಟನ್ನು ಎಲ್ಲ ಪಾರ್ಟಿ ಕೊಟ್ಟಿದ್ದಾರೆ, ಅವರೆಲ್ಲ ಸ್ವೀಕಾರ ಮಾಡಿದ್ದಾರೆ. ಅದಾದ ನಂತರ ಫೈನಲ್ ಡ್ರಾಫ್ಟನ್ನು ಜನವರಿ ಕೊಟ್ಟಿದ್ದಾರೆ. ಮಾರ್ಚದಲ್ಲಿ ಚುನಾವಣೆಗಳಾಗಿದ್ದಾವೆ. ಆದರೆ ಯಾವುದೇ ಸಂಗತಿಯನ್ನು ನೋಡಿ ಯಾರೂ ಇದರ ಬಗ್ಗೆ ಕ್ಲೇಮ್, ಕೌಂಟರ್ ಕ್ಲೇಮನ್ನು ಕೊಟ್ಟಿಲ್ಲ. ಯಾವುದೇ ಅಬ್ಜೆಕ್ಷನನ್ನು ಅವರು ನಮ್ದು ಇಂಥದ್ದು ಸಮಸ್ಯೆ ಇದೆ ಅನ್ನುವಂಥ ಸಂಗತಿಯನ್ನು ಅಹವಾಲುಗಳನ್ನು ಕೊಟ್ಟಿಲ್ಲ. ಒಂಬತ್ತು ಲಕ್ಷ ಅಹವಾಲುಗಳು ಕರ್ನಾಟಕದಲ್ಲಿ ಬಂದಿದ್ದು, ಆದರೆ ಒಂದೂ ಕೂಡ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಾರ್ಟಿದ್ದಿರಲಿಲ್ಲ, ಸರ್ಕಾರ ಅವ್ರದ್ದೇ ಇತ್ತು. ಮೂವತ್ತೈದರ ನಂಬರ್ ಬಗ್ಗೆ ಅವರು ಭಾಳ ಹೇಳಿದರು. ಆ ಮೂವತ್ತೈದರ ನಂಬರ್ ಬಗ್ಗೆ ಎಲ್ಲರಿಗೂ ಗೊತ್ತಾಗಿದೆ. ಮೂವತ್ತೈದು ರೂಮ್ಗಳಿದಾವೆ ಅಲ್ಲಿ, ಒಂದೇ ಸರ್ವೆ ನಂಬರ್. ಹಾಗಾಗಿ ಅಲ್ಲಿ ಎಂಬತ್ತು ಮೂವತ್ತೈದು ರೂಮ್ನಲ್ಲಿ ಎಂಬತ್ತು ಜನ ಇರುವಂಥ ಸಾಧ್ಯತೆ ಇರ್ಬೋದು. ಅವರೆಲ್ಲರೂ ಓಟ್ ಹಾಕಿದಾರಲ್ಲಿ ಅವ್ರಿಗಿನ್ನೂ ಗೊತ್ತಾಗಿಲ್ಲ. ಹಾಗೆ ಕಾಂಗ್ರೆಸ್ಸು ಸುಳ್ಳು ಹೇಳ್ತಾ ಇದೆ ಮತ್ತು ಒಬ್ಬ ಎಸ್ ಟಿ ನಾಯಕನಿಗೆ ಆತ್ಮವಿಮರ್ಶೆ ಮಾಡಿಕೊಳ್ಳಿಕ್ಕೆ ಕರೆ ಕೊಟ್ಟದ್ದಕ್ಕೆ ಎಪ್ಪತ್ತೆರಡು ವರ್ಷದ ಎಪ್ಪತ್ಮೂರು ವರ್ಷ ಒಬ್ಬ ಎಸ್ ಟಿ ನಾಯಕನಿಗೆ ಕತ್ತನ್ನು ಹಿಡಿದು ಹೊರದಬ್ಬಲಾಗಿದೆ. ಇದು ಅತ್ಯಂತ ಖಂಡನೀಯ ಸ್ಥಿತಿಯನ್ನು ಅನುಭವಿಸುವಂತಾಗಿದೆ. ಇದು ತಮ್ಮ ಕಡೆ ಅಟೆನ್ಷನ್ನನ್ನು, ಗಮನವನ್ನು ತಮ್ಮ ಕಡೆ ಸೆಳೆದುಕೊಳ್ಳುವ ಪ್ರಯತ್ನ ಹೊರತಾಗಿ, ಗಮನವನ್ನು ಸೆಳೆಯುವ ಕಳ್ಳಾಟ ಹೊರತಾಗಿ ಯಾವುದೇ ಕಳ್ಳ ಓಟು ಇತ್ಯಾದಿ ಇಲ್ಲ. ಯಾಕಂದ್ರೆ ಅವರೇನು ಶಕುನ ರಾಣಿ ಅಂತ ಅನ್ನೋದು ಮಾಡಿದ್ರು. ಕರ್ನಾಟಕದಲ್ಲಿ ಇಪ್ಪತ್ತೇಳು ಅಕ್ಟೋಬರ್ಗೆ ವೋಟರ್ ಲಿಸ್ಟನ್ನು ಕೊಟ್ಟರು. ಡ್ರಾಫ್ಟ್ ವೋಟರ್ ಲಿಸ್ಟನ್ನು ಎಲ್ಲ ಪಾರ್ಟಿ ಕೊಟ್ಟಿದ್ದಾರೆ, ಅವರೆಲ್ಲ ಸ್ವೀಕಾರ ಮಾಡಿದ್ದಾರೆ. ಅದಾದ ನಂತರ ಫೈನಲ್ ಡ್ರಾಫ್ಟನ್ನು ಜನವರಿ ಕೊಟ್ಟಿದ್ದಾರೆ. ಮಾರ್ಚದಲ್ಲಿ ಚುನಾವಣೆಗಳಾಗಿದ್ದಾವೆ. ಆದರೆ ಯಾವುದೇ ಸಂಗತಿಯನ್ನು ನೋಡಿ ಯಾರೂ ಇದರ ಬಗ್ಗೆ ಕ್ಲೇಮ್, ಕೌಂಟರ್ ಕ್ಲೇಮನ್ನು ಕೊಟ್ಟಿಲ್ಲ. ಯಾವುದೇ ಅಬ್ಜೆಕ್ಷನನ್ನು ಅವರು ನಮ್ದು ಇಂಥದ್ದು ಸಮಸ್ಯೆ ಇದೆ ಅನ್ನುವಂಥ ಸಂಗತಿಯನ್ನು ಅಹವಾಲುಗಳನ್ನು ಕೊಟ್ಟಿಲ್ಲ. ಒಂಬತ್ತು ಲಕ್ಷ ಅಹವಾಲುಗಳು ಕರ್ನಾಟಕದಲ್ಲಿ ಬಂದಿದ್ದು, ಆದರೆ ಒಂದೂ ಕೂಡ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಾರ್ಟಿದ್ದಿರಲಿಲ್ಲ, ಸರ್ಕಾರ ಅವ್ರದ್ದೇ ಇತ್ತು. ಮೂವತ್ತೈದರ ನಂಬರ್ ಬಗ್ಗೆ ಅವರು ಭಾಳ ಹೇಳಿದರು. ಆ ಮೂವತ್ತೈದರ ನಂಬರ್ ಬಗ್ಗೆ ಎಲ್ಲರಿಗೂ ಗೊತ್ತಾಗಿದೆ. ಮೂವತ್ತೈದು ರೂಮ್ಗಳಿದಾವೆ ಅಲ್ಲಿ, ಒಂದೇ ಸರ್ವೆ ನಂಬರ್. ಹಾಗಾಗಿ ಅಲ್ಲಿ ಎಂಬತ್ತು ಮೂವತ್ತೈದು ರೂಮ್ನಲ್ಲಿ ಎಂಬತ್ತು ಜನ ಇರುವಂಥ ಸಾಧ್ಯತೆ ಇರ್ಬೋದು. ಅವರೆಲ್ಲರೂ ಓಟ್ ಹಾಕಿದಾರಲ್ಲಿ ಅವ್ರಿಗಿನ್ನೂ ಗೊತ್ತಾಗಿಲ್ಲ. ಹಾಗೆ ಕಾಂಗ್ರೆಸ್ಸು ಸುಳ್ಳು ಹೇಳ್ತಾ ಇದೆ ಮತ್ತು ಒಬ್ಬ ಎಸ್ ಟಿ ನಾಯಕನಿಗೆ ಆತ್ಮವಿಮರ್ಶೆ ಮಾಡಿಕೊಳ್ಳಿಕ್ಕೆ ಕರೆ ಕೊಟ್ಟದ್ದಕ್ಕೆ ಎಪ್ಪತ್ತೆರಡು ವರ್ಷದ ಎಪ್ಪತ್ಮೂರು ವರ್ಷ ಒಬ್ಬ ಎಸ್ ಟಿ ನಾಯಕನಿಗೆ ಕತ್ತನ್ನು ಹಿಡಿದು ಹೊರದಬ್ಬಲಾಗಿದೆ. ಇದು ಅತ್ಯಂತ ಖಂಡನೀಯ.
ಸ್ಥಿತಿಯನ್ನು ಅನುಭವಿಸುವಂತಾಗಿದೆ. ಇದು ತಮ್ಮ ಕಡೆ ಅಟೆನ್ಷನ್ ಅನ್ನು, ಗಮನವನ್ನು ತಮ್ಮ ಕಡೆ ಸೆಳೆದುಕೊಳ್ಳುವ ಪ್ರಯತ್ನ ಹೊರತಾಗಿ, ಗಮನವನ್ನು ಸೆಳೆಯುವ ಕಳ್ಳಾಟ ಹೊರತಾಗಿ ಯಾವುದೇ ಕಳ್ಳ ಓಟು ಇತ್ಯಾದಿ ಇಲ್ಲ. ಯಾಕಂದ್ರೆ ಅವರೇನು ಶಕುನ ರಾಣಿ ಅಂತ ಅನ್ನೋದು ಮಾಡಿದ್ರು. ಕರ್ನಾಟಕದಲ್ಲಿ ಇಪ್ಪತ್ತೇಳು ಅಕ್ಟೋಬರ್ಗೆ ವೋಟರ್ ಲಿಸ್ಟನ್ನು ಕೊಟ್ಟರು. ಡ್ರಾಫ್ಟ್ ವೋಟರ್ ಲಿಸ್ಟನ್ನು ಎಲ್ಲ ಪಾರ್ಟಿ ಕೊಟ್ಟಿದ್ದಾರೆ, ಅವರೆಲ್ಲ ಸ್ವೀಕಾರ ಮಾಡಿದ್ದಾರೆ. ಅದಾದ ನಂತರ ಫೈನಲ್ ಡ್ರಾಫ್ಟನ್ನು ಜನವರಿ ಕೊಟ್ಟಿದ್ದಾರೆ. ಮಾರ್ಚದಲ್ಲಿ ಚುನಾವಣೆಗಳಾಗಿದ್ದಾವೆ. ಆದರೆ ಯಾವುದೇ ಸಂಗತಿಯನ್ನು ನೋಡಿ ಯಾರೂ ಇದರ ಬಗ್ಗೆ ಕ್ಲೇಮ್, ಕೌಂಟರ್ ಕ್ಲೇಮನ್ನು ಕೊಟ್ಟಿಲ್ಲ. ಯಾವುದೇ ಅಬ್ಜೆಕ್ಷನನ್ನು ಅವರು ನಮ್ದು ಇಂಥದ್ದು ಸಮಸ್ಯೆ ಇದೆ ಅನ್ನುವಂಥ ಸಂಗತಿಯನ್ನು ಅಹವಾಲುಗಳನ್ನು ಕೊಟ್ಟಿಲ್ಲ. ಒಂಬತ್ತು ಲಕ್ಷ ಅಹವಾಲುಗಳು ಕರ್ನಾಟಕದಲ್ಲಿ ಬಂದಿದ್ದು, ಆದರೆ ಒಂದನ್ನು ಕೂಡ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಾರ್ಟಿದ್ದು ಇರಲಿಲ್ಲ, ಸರ್ಕಾರ ಅವ್ರದ್ದೇ ಇತ್ತು. ಮೂವತ್ತೈದರ ನಂಬರ್ ಬಗ್ಗೆ ಅವರು ಭಾಳ ಹೇಳಿದ್ರು. ಆ ಮೂವತ್ತೈದರ ನಂಬರ್ ಬಗ್ಗೆ ಎಲ್ಲರಿಗೂ ಗೊತ್ತಾಗಿದೆ. ಮೂವತ್ತೈದು ರೂಮ್ಗಳಿದಾವೆ ಅಲ್ಲಿ, ಒಂದೇ ಸರ್ವೆ ನಂಬರ್. ಹಾಗಾಗಿ ಅಲ್ಲಿ ಎಂಬತ್ತು ಮೂವತ್ತೈದು ರೂಮ್ನಲ್ಲಿ ಎಂಬತ್ತು ಜನ ಇರುವಂಥ ಸಾಧ್ಯತೆ ಇರ್ಬೋದು. ಅವರೆಲ್ಲರೂ ಓಟ್ ಹಾಕಿದಾರಲ್ಲಿ ಅವ್ರಿಗಿನ್ನೂ ಗೊತ್ತಾಗಿಲ್ಲ. ಹಾಗೆ ಕಾಂಗ್ರೆಸ್ಸು ಸುಳ್ಳು ಹೇಳ್ತಾ ಇದೆ ಮತ್ತು ಒಬ್ಬ ಎಸ್ ಟಿ ನಾಯಕನಿಗೆ ಆತ್ಮವಿಮರ್ಶೆ ಮಾಡಿಕೊಳ್ಳಿಕ್ಕೆ ಕರೆ ಕೊಟ್ಟದ್ದಕ್ಕೆ ಎಪ್ಪತ್ತೆರಡು ವರ್ಷದ ಎಪ್ಪತ್ಮೂರು ವರ್ಷ ಒಬ್ಬ ಎಸ್ ಟಿ ನಾಯಕನಿಗೆ ಕತ್ತನ್ನು ಹಿಡಿದು ಹೊರದಬ್ಬಲಾಗಿದೆ. ಇದು ಅತ್ಯಂತ ಖಂಡನೀಯ.